ನಮಸ್ಕಾರ ಸ್ನೇಹಿತರೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಇವತ್ತಿನ ವಿಡಿಯೋದಲ್ಲಿ ಆಲೂಗಡ್ಡೆ ಮತ್ತು ಕಡಲೆ ಹಿಟ್ಟಿದ್ರೆ ಸಾಕು ನಿಮ್ಮ ಮನೆಯಲ್ಲಿ ನೀವು ಈಸಿಯಾಗಿ ಫೇಸ್ ಪ್ಯಾಕ್ ಹಾಕೋಬೋದು ಯಾವುದೇ ರೀತಿಯಾದಂತಹ ಕಲೆಗಳು ನಿಮ್ಮ ಮುಖದಲ್ಲಿ ಉಳಿಯೋದಿಲ್ಲ ಹಾಗಿದ್ರೆ ಬನ್ನಿ ಏನು ಮಾಡಬೇಕಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫಸ್ಟು ಒಂದು ಬೌಲಲ್ಲಿ ನಾನು ನೀರು ತೊಗೊಂಡಿದ್ದೀನಿ ಆಲೂಗಡ್ಡೆನ ಒಂದು ಅರ್ಧ ತಾಸು ಹಾಗೆ ಬಿಡಬೇಕಾಗುತ್ತೆ ಒಂದು ಇಪ್ಪತ್ತು ನಿಮಿಷ ಬಿಟ್ಟರೆ ಸಾಕು ಯಾಕಂದರೆ ಅದರ ಮೇಲ್ಗಡೆ ಇರುವ ಎಲ್ಲ ಮಣ್ಣು ಏನಿದೆ ಅದು ಕ್ಲೀನ್ ಆಗಬೇಕು ಹಾಗಾಗಿ ಇದನ್ನು ಒಂದು ಇಪ್ಪತ್ತು ನಿಮಿಷ ಬಿಡಿ ಇಪ್ಪತ್ತು ನಿಮಿಷ ಬಿಟ್ಟ ಮೇಲೆ ಇದನ್ನು ನೀವು ಬೇಕಾದ್ರೆ ಮೇಲ್ಗಡೆಯ ಸಿಪ್ಪೆ ಏನಿದೆ ಅದನ್ನು ತಕ್ಕೋಬೋದು ಇಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ರೆ ಹಾಗೆ ತುರಿದಿಟ್ಕೊಳ್ಳಿ ಈ ರೀತಿ ಆಲೂಗಡ್ಡೆನ ಚೆನ್ನಾಗಿ ತುರಿದಿಟ್ಕೋಬೇಕಾಗುತ್ತೆ ಈ ಒಂದು ವಿಡಿಯೋದಲ್ಲಿ ಮುಖದ ಮೇಲೆ ಮೊಡವೆಗಳಾಗಿರ್ಬೋದು ಅಥವಾ ಸಣ್ಣ ಸಣ್ಣ ಪಿಂಪಲ್ಗಳಾಗಿರ್ಬೋದು ಅಥವಾ ಏನಾದರೂ ಪಿಗ್ಮೆಂಟೇಷನ್ ಆಗಿದ್ದರೆ ಕಪ್ಪು ಕಲೆ ಬಂಗು ಅಂತ ಏನು ಹೇಳ್ತೀವಲ್ವಾ ಈ ರೀತಿಯಾಗಿದ್ದರೆ ಸಾಕು ಇವೆಲ್ಲವನ್ನು ಈ ಒಂದು ಫೇಸ್ ಪ್ಯಾಕ್ನಿಂದ ಕ್ಲಿಯರ್ ಮಾಡ್ಕೋಬೋದು ಅದರಲ್ಲೂ ಹೆಚ್ಚು ಪಿಗ್ಮೆಂಟೇಷನ್ ಆಗೋದಕ್ಕೆ ಸನ್ಸ್ಕ್ರೀನ್ ಏನಿದೆ ನಮ್ಮ ಬಿಸಿಲಿನಿಂದ ಆ ಒಂದು ಪಿಗ್ಮೆಂಟೇಷನ್ ಕರಿಯ ಬಂಗು ಆಗಿಬಿಡುತ್ತೆ ಸೊ ಕರಿ ಕಪ್ಪು ಕಲೆ ಆದಾಗ ನಾವು ಎಷ್ಟೇ ಏನೇ ಮಾಡಿದರೂ ಹೋಗೋದಿಲ್ಲ ಆದರೆ ಈ ರೀತಿ ನೀವು ಮನೆಯಲ್ಲೇ ಫೇಸ್ ಪ್ಯಾಕ್ ಹಾಕ್ಕೊಳೋದ್ರಿಂದ ನಿಮ್ಮ ಮುಖದಲ್ಲಿ ಒಂದು ಒಳ್ಳೆಯ ಕಾಂತಿ ಸಿಗುತ್ತೆ ಹಾಗೆ ಬ್ರೈಟ್ನೆಸ್ ಆಗುತ್ತೆ ಫೇಸ್ ಎಲ್ಲ ಬೆಳ್ಳಗಾಗುತ್ತೆ ಹಾಗೆ ನಿಮ್ಮ ಕಲೆಗಳೇನಿದಾವೆ ಎಲ್ಲವೂ ಹೋಗುತ್ತೆ ಹಾಗೆ ಮುಖದ ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಪಿಂಪಲ್ಸ್ಗಳು ಸಣ್ಣ ಸಣ್ಣ ಪಿಂಪಲ್ಸ್ ಏನಿರುತ್ತೆ ಮೊಡವೆಗಳೇನಿರುತ್ತೆ ಅದು ಕೂಡ ಅಷ್ಟೇ ಸಣ್ಣದಾಗಿ ಕ್ಲಿಯರ್ ಆಗ್ತಾ ಹೋಗುತ್ತೆ ಇದನ್ನು ನೀವು ವಾರಕ್ಕೆ ಒಂದು ಸತಿ ಯೂಸ್ ಮಾಡಿ ಒಂದು ಮೂರು ತಿಂಗಳ ತನಕ ಕಂಟಿನ್ಯೂ ಯೂಸ್ ಮಾಡೋದ್ರಿಂದ ನಿಮ್ಮ ಮುಖದ ಮೇಲಿರುವ ಎಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ ಫೇಸ್ ಎಲ್ಲವೂ ಕ್ಲಿಯರ್ ಆಗುತ್ತೆ ನೀಟ್ ಆ್ಯಂಡ್ ಕ್ಲಿಯರ್ ಆಗೋದಂತೂ ಗ್ಯಾರಂಟಿ ಫಸ್ಟ್ ಇದಕ್ಕೆ ನಾನು ಇಲ್ಲಿ ಆಲೂಗಡ್ಡೆನ ತುರಿದಿಟ್ಕೊಂಡಿದ್ದೀನಿ ಆಲೂಗಡ್ಡೆ ತುರಿದ ಮೇಲೆ ಅದರ ರಸ ಏನು ಬರುತ್ತೆ ಅದನ್ನು ಗಟ್ಟಿಯಾಗಿ ಇಂಡ್ಕೊಂಡು ಒಂದು ಬೌಲ್ನಲ್ಲಿ ಹಾಕೊತಾ ಇದ್ದೀನಿ ಅದಾದಮೇಲೆ ಇದಕ್ಕೆ ನಾನಿಲ್ಲಿ ಹಳದಿನ ಹಾಕ್ಕೊತ ಇದ್ದೀನಿ ಹಾಗೆ ಕಡಲೆ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ ಗೊತ್ತಿರೋ ಹಾಗೆ ಆಲೂಗಡ್ಡೆಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ ಹಾಗೆ ಹಳದಿಯಲ್ಲಿ ಅಂದರೆ ಅರಿಶಿನ ಪುಡಿಯಲ್ಲಿ ಕೂಡ ಅಷ್ಟೇ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ ಹಳದಿ ಪುಡಿ ಅರಿಶಿನ ಪುಡಿ ಏನಿದೆ ಅದನ್ನು ನಾವು ಹೊರಗಡೆಯಿಂದ ಕುಟ್ಟಿ ಅರಿಶಿನ ಕೊಂಬನ್ನು ಕುಟ್ಟಿ ಪುಡಿ ಮಾಡಿದ್ದನ್ನು ಯೂಸ್ ಮಾಡಬೇಕು ಅಡುಗೆಗೆ ಯೂಸ್ ಮಾಡೋದನ್ನು ಯೂಸ್ ಮಾಡಬಾರ್ದು ಹಾಗೆ ಈಗ ನೋಡ್ತಾ ಇದ್ದೀರಲ್ಲ ಇದನ್ನು ನಿಮ್ಮ ಫೇಸ್ ಮೇಲೆ ಹಾಕಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಬಿಟ್ಟು ಆಮೇಲೆ ನೀವು ಇದನ್ನು ತೊಳ್ಕೊಳೋದ್ರಿಂದ ಒಂದು ಉಗುರು ಬೆಚ್ಚ ನೀರಿನಿಂದ ಕೈಯನ್ನು ತೊಳ್ಕೊಳ್ಳಿ ಹಾಗೆ ಎಷ್ಟೇ ಹೊಲಿಸಿದ್ರೂ ಕೂಡ ಕ್ಲೀನ್ ಆಗುತ್ತೆ ನೋಡಿ ನಿಮಗೆ ಹೇಳಿರೋ ಹಾಗೆ ಎಷ್ಟೇ ಕಲೆಗಳಿದ್ರು ಎಲ್ಲವೂ ಕೂಡ ಕ್ಲೀನ್ ಆಗುತ್ತೆ ಇದನ್ನು ನೀವು ವಾರಕ್ಕೆ ಒನ್ ಟೈಮ್ ಮಾಡಿ ಮೂರು ತಿಂಗಳು ತನಕ ಇದೇ ರೀತಿ ಮಾಡೋದ್ರಿಂದ ನಿಮ್ಮ ಫೇಸ್ ಮೇಲೆ ಒಂದು ಗ್ಲೋಯಿಂಗ್ ಸ್ಕಿನ್ ಬರುತ್ತೆ ಈ ಟಿಪ್ ಇಷ್ಟ ಆದರೆ ಥ್ಯಾಂಕ್ ಯು